ನೋಡಿ,
ಇದು ಗ್ರಾಮ ರಾಜ್ಯದ ಬೆಲ್ಲ ಯೂಸ್ ಮಾಡಿದ್ದು, ಅದಕ್ಕೆ ಈ ತರ ಒಳ್ಳೆ ಕಲರ್ ಬರ್ತದೆ. ಹೇಗಾಗಿದೆ ಸರ್?
ಇವತ್ತು ಸಂಜೆಯ ತಿಂಡಿಗೆ ಒಂದು ಗೋಧಿ ಹಾಲ್ ಬಾಯಿ ಮಾಡುವಂತ ಇಡೀ ಗೋಧಿಯದ್ದು. ಇದನ್ನು ನಾನು ಮೂರು ಗಂಟೆ ಕಾಲ ನೆನೆಸಿ ಹಾಕಿದ್ದೇನೆ. ಈಗ ಇನ್ನು ಸ್ವಲ್ಪ ಬೇಕಿದ್ರೆ ಹೆಚ್ಚು ಹಾಕ್ಬೋದು. ಈಗ ತೊಳಿತಾ ಇದ್ದೇನೆ, 2-3 ಸಲ ತೊಳಿಬೇಕು ಅದನ್ನು ಚೆನ್ನಾಗಿ.
ಎಷ್ಟು ತಗೊಂಡಿದ್ದೀರಾ?
2 ಗ್ಲಾಸ್ 3 ಸಲ ತೊಳೆದೆ, ಈಗ ಚೆನ್ನಾಗಿದೆ ಇದು, ಅದರ ಧೂಳೆಲ್ಲ ಹೋಯ್ತು. ಈಗ ಇನ್ನು ಮಿಕ್ಸಿ ಮಾಡಬೇಕು ಅದನ್ನೀಗ. ನೋಡಿ, ಒಂದು ಕ್ಲೀನಾಗಿ ಹೋಯ್ತು. 3-4 ಸಲ ತೊಳೆದೆ. ಈಗ
ನೀರೆಷ್ಟು ಸೇರಿಸ್ಬೇಕು?
ನೀರದು ಕಡಿಲಿಕ್ಕೆ ನಮಗೆ ನೋಡಿಕೊಂಡು ಗಟ್ಟಿ ಆದ ಹಾಗೆ ನೀರು ಸೇರಿಸಿಕೊಳ್ಬೇಕು. ಅಂದರೆ ನೀರು ಸರಿ ಹಾಕಬೇಕು ಅದಕ್ಕೆ
ಅರಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀರಾ?
ಅಷ್ಟೇ. ತುಂಬ ನುಣ್ಣಗೆ ಅರಿಲಿಕ್ಕಿಲ್ಲ, ನುಣ್ಣಗೆ ಅರಿಯೋದು ಬೇಡ, ನಾರಿ ಕಾಯಲ್ಲಿ ಹಿಂಡಲಿಕ್ಕೆ ಅದು ತೆಂಗಿನಕಾಯಿ.
ಓ, ನುಣ್ಣಗೆ ಅರಿಬಾರ್ದು.
ತೆಂಗಿನಕಾಯಿಗೆ ಇದಕ್ಕೆ ಸೇರಿಸುವುದು ಹಾಲು, ಇದರದ್ದು ಹಾಲು.
ಈಗ ಸ್ವಲ್ಪ ನೀರು ಹಾಕಿದ್ದಲ್ವಾ?
ಈಗ ಸ್ವಲ್ಪ ನೀರು ಹಾಕಿದ್ದೇನೆ. ಅದು ಕಡ್ದಾಗ ಅಲ್ಲಿಗೆ ಗಟ್ಟಿ ಆಗ್ತದೆ, ದಪ್ಪ ಆಗ್ತದೆ ಅಂತ. ಸರಿ ಹಾಲು ಬರಬೇಕಲ್ಲ, ಅಂದರೆ ತುಂಬ ನುಣ್ಣಗಾದರೆ ಅದು ಹಾಲು ಬರುವುದಿಲ್ಲ, ತರಿ ತರಿ ಇರಬೇಕು. ಇದು ಆದರೂ ಸ್ವಲ್ಪ ನೋಡಿ, ಸ್ವಲ್ಪ ಹೊರಟಿದ್ರೆ ಆಗ್ತದೆ. ಇನ್ನು ಸ್ವಲ್ಪ ಈಗ ಕಡೆದಂತಹ ಗೋಧಿಯನ್ನೀಗ ಇದಕ್ಕೆ ಬಟ್ಟೆಗಾಗಿ ಸೋಸ್ತಾ ಇದ್ದೇನೆ. ಅದರ ಗೋಧಿ ಹುಡಿ, ಗೋಧಿಯ ಕಾಯಲ್ಲಿ ತೆಗಿಲಿಕ್ಕೆ ಸ್ವಲ್ಪ ನೀರು ಜಾಸ್ತಿ ಸೇರಿಸಿಕೊಳ್ಬೇಕು. ಅದು ಮೇಲೆ ನೀರು ಹಣ್ಣು ಸಿಕ್ಕಬೇಕು. ಸಾಕು ಸಾಕು ಸಾಕು. ನೋಡಿ, ಈಗ ಇಷ್ಟು ನೀರು ಸೇರಿಸ್ಕೊಳ್ಬೇಕು ಸಾಧಾರಣ. ಅದು ಇಲ್ಲದ್ರೆ ಮೇಲಿಂದ ನೀರು ಹಣದು ಅಡಿಯ ಭಾಗದಲ್ಲಿ ನಮಗೆ ಹಿಟ್ಟು ಸಿಕ್ಕಬೇಕು.
ಈಗ ಅದನ್ನು ಓಪನ್ ಮಾಡಿ ಪುನಃ ನೀರು ಹಾಕಿ ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ಬೇಕಲ್ವಾ?
ಸ್ವಲ್ಪ ನೀರು ಹಾಕಿ, ಹೌದು, ಇಲ್ಲಿ ಇಲ್ಲದಿದ್ರೆ ಅದು ಹೋಗುದಿಲ್ಲ ಸತ್ತು.
ಕಿವುಚ್ಬೇಕು ಚಂದ ಹಾಲು ಬರ್ಲಿಕ್ಕೆ. ಈ ತರ ಒಂದು ಸ್ವಲ್ಪ ನೀರು ತಗೊಂಡ ಪಾತ್ರೆಗೆ ಅದನ್ನ ಸರಿ ಈ ತರ ಕಿವುಚಿದ್ರೆ ಸರಿಯಾಗಿ ಹಿಟ್ಟು ಹಾಲು ಬರ್ತದೆ.
ಸರಿ ಹಾಲು. ಮೊದಲು ನಾವು ಚಿಕ್ಕದಿರುವಾಗ ನಮ್ಮ ತಾಯಿ ಮನೆಯಲ್ಲಿ ಇದನ್ನು ಹಾಲು ಬಾಯಿ ಮಾಡುವಾಗ ಇದರ ಕರಿ ಇರ್ತದಲ್ಲ, ಅಂದರೆ ಇದರ ಒಳಗಿನ ತಿರುಳು ಹೋದಂತಹ ಇದು, ಅದನ್ನು ಕಡ್ದು ದೋಸೆ ಮಾಡ್ತಾ ಇದ್ದೇವೆ. ದೋಸೆ ಅಂದರೆ ಗೋಧಿ ರೊಟ್ಟಿ, ಅದಕ್ಕೆ ಬೇವಿನ ಸೊಪ್ಪು, ಹಸಿಮೆಣಸು ಕೊತ್ತಂಬರಿ ಎಲ್ಲ ಹಾಕಿ ದಪ್ಪಕ್ಕೆ ಹಾಕಿ ಎಣ್ಣೆ ಅಥವಾ ತುಪ್ಪದಲ್ಲಿ ಕಾಯಿಸಿ ತಿಂತಾ ಇದ್ದೆವು.
ಹ್ಮ್ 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 ವೇಸ್ಟ್ ಮಾಡ್ಲಿಕ್ಕಿಲ್ಲ ಅದನ್ನು,
ವೇಸ್ಟ್ ಮಾಡಲಿಕ್ಕಿಲ್ಲ, ಒಳ್ಳೆಯದಾಗ್ತದೆ ಅದು. ಒಂದು ಕಾಯಿ ತುರಿದಿದ್ದೇನೆ, ಇದರಲ್ಲಿ ಒಂದು ಮುಕ್ಕಾಲು ಕಾಯಿ ಅಂದರೆ ಒಂದು ಗಡಿಯಾಗಿ ಸ್ವಲ್ಪ ಜಾಸ್ತಿ ನಾನು ಹಾಕಿದ್ದೇನೆ ಈಗ 2 ಗ್ಲಾಸಿಗೆ.
ಕಾಯಿ ಹಾಲು ಮಾಡ್ಲಿಕ್ಕೆ
ಕಾಯಿ ಹಾಲು ಮಾಡಲಿಕ್ಕೆ ಒಳ್ಳೆ ಹಣ್ಣ ತೆಂಗಿನಕಾಯಿ ಆಗಬೇಕದು, ಒಳ್ಳೆದಾಗ್ತದೆ.
ಸ್ವಲ್ಪ ನೀರು ಹಾಕ್ಬೇಕಲ್ವಾ?
ಸ್ವಲ್ಪ ನೀರು ಹಾಕ್ಬೇಕು, ಕಾಯಲ್ಲಿ ಹಿಂಡ್ಲಿಕ್ಕೆ ಉಂಟು ಅದನ್ನೀಗ.
ಅದೇ ಬಟ್ಟೆಯ ಇನ್ನೊಂದು ಭಾಗದಲ್ಲಿ ಈಗ ತೆಂಗಿನಕಾಯಿ ಹಾಲನ್ನ ತೆಗೆಯುವುದು.
ಕಾಯಲ್ಲಿ ಹಿಂಡ್ಲಿಕ್ಕೆ ತೆಗೆದಾಗಿದೆ. ಈಗ ಅದೇ ಆಗಿನ ಬಟ್ಟೆಯಲ್ಲಿ ಈಚೆ ಬದಿಗೆ ಮಾಡಿದ್ದು ನಾನು, ಇನ್ನೊಂದು ಬಟ್ಟೆ ಉಪಯೋಗಿಸಲಿಲ್ಲ. ಸುಮ್ಮನೆ ಎರಡೆರಡು ಬಟ್ಟೆ ಯಾಕೆ. ನೋಡಿ ಈಗ ಎಷ್ಟು ಕಾಯಲ್ಲಿ ಸಿಕ್ಕಿದೆ. ಇನ್ನು ಇದಕ್ಕೆ ಬೆಲ್ಲ ಹಾಕ್ತೀವಿ. ಈಗ ಗೋಧಿ ಕಾಯಲ್ಲಿ ತೆಗೆದಿದ್ದೆಲ್ಲ ಅದು ಸ್ವಲ್ಪ ಮೇಲೆ ನೀರನ್ನು ತೆಗಿತೇನೆ, ಅದು ಒಳ್ಳೆ ಹಣದು ಬಂದಿದೆ ಈಗ. ಇಲ್ಲಿ ತುಂಬ ಜಾಸ್ತಿ ಹೊತ್ತು ಕಾಯಿಸಬೇಕಾಗ್ತದೆ, ಹಾಗೆ ಸ್ವಲ್ಪ ತೆಗಿತೇನೆ.
ಮೇಲಿನ ನೀರನ್ನು ತೆಗೆಯುದಲ್ವಾ?
ಮೇಲಿನ ನೀರು ಸಾಕು.
ಬೆಲ್ಲ ತಗೊಂಡಿದ್ದೇವೆ, ಎಷ್ಟು 6 ಅಚ್ಚಿದೆ ಅಲ್ವಾ?
ಬೆಲ್ಲ 6 ಉಂಟು.
ಇದನ್ನ ಕೆರಸ್ಬೇಕು, ಯಾಕಂದ್ರೆ ಅದು ಕರಗ್ಲಿಕ್ಕೆ ಈಸಿ ಆಗ್ಲಿಕ್ಕೆ.
ಒಂದು ಸ್ವಲ್ಪ ಸ್ವಲ್ಪಕ್ಕೆ ಈಸಿ ಆಗ್ತದೆ, ಇಲ್ಲದಿದ್ದರೆ ಸುಮಾರು ಹೊತ್ತು ಕರಗಲಿಕ್ಕೆ ಆಗ್ತದೆ ಹೊತ್ತು. ಇದು ಒಳ್ಳೆ ಟೇಸ್ಟ್ ಆಗ್ತದೆ ಈ ಬೆಲ್ಲ ಮಾತ್ರ. ಆದರೆ ಇದು ಕಪ್ಪು ಕಲರು ಇಷ್ಟಿದ್ರೂ ಸಿಹಿ ಸ್ವಲ್ಪ ಕಡಿಮೆ ಆಗೋದು.
ಅದಕ್ಕೆ ಕ್ವಾಂಟಿಟಿ ಸ್ವಲ್ಪ ಬೇಕು, ಜಾಸ್ತಿ ಬೇಕಾಗ್ತದೆ.
ಹೌದು, ಜಾಸ್ತಿ ಬೇಕಾಗ್ತದೆ. ನೋಡಿ ಇದು ತೆಂಗಿನಕಾಯಿ ಹಾಲು, ಇದನ್ನೆಲ್ಲ ಒಟ್ಟು ಸೇರಿಸ್ತಾ ಇದ್ದೇನೆ ಈಗ.
ಅದೊಂದು ಅಂದಾಜು ಅಮೌಂಟ್ ಎಷ್ಟು ಈಗ ಹಾಕಿದೆ
ಗ್ಲಾಸು ತೆಂಗಿನಕಾಯಿ ಹಾಲು ಅಂದರೆ ತೆಂಗಿನಕಾಯಿ ಕರೆದ ಹಾಲಿಗೆ, ಮತ್ತೆ ಒಂದು 5 ಗ್ಲಾಸು ಇದಕ್ಕೆ ಇದ್ದೇನೆ. ಯಾವುದಕ್ಕೆ?
ನೀರು ಗೋಧಿ ಕಡಿಯುವಾಗ.
ನೀರು ಗೋಧಿ ಕಡಿಯುವಾಗ ಅದನ್ನೀಗೆಲ್ಲ ಒಟ್ಟು ಸೇರಿಸ್ತಾ ಇದ್ದೇನೆ.
ನೀರು ಕಡಿಮೆ ಆಯಿತು ಅಂದ್ರೆ
ಅದು ಬೇಯಲಿಲ್ಲ, ಹಿಟ್ಟು ಬೇಯಿಲ್ಲ ಅಂತ ನಮ್ಗೆ ನೋಡುವಾಗ ಗೊತ್ತಾಗ್ತದೆ. ಈಗ ಬೇಯಿಲ್ಲ ಅಂದರೆ ಸ್ವಲ್ಪ ನೀರು ಸೇರಿಸಿದ್ರೆ ಆಯಿತು, ಇಲ್ಲ ಸರಿ ಆಗ್ತದೆ.
ಬೇಯಲಿಲ್ಲ ಅಂದ್ರೆ ಮಾತ್ರ, ಇಲ್ಲ ಅಂದ್ರೆ ಇದೇ ಸರಿ ಆಗ್ತದೆ.
ನೋಡಿ ಗ್ಯಾಸ್ ಆನ್ ಮಾಡ್ತೇನೆ.
ಗ್ಯಾಸ್
ಒಲೆಗೆ ಇಟ್ಟ ಮೇಲೆ ಹೀಗೆ ಮೊದಲ್ತಾ ಇರಬೇಕು, ಇಲ್ಲದ್ರೆ ತಳ ಹಿಡಿತದೆ ಅದು ಬೇಗ.
ಆಲ್ರೆಡಿ ನಮ್ಮ ಚಾನಲಲ್ಲಿ ಅಕ್ಕಿಯದ್ದು ಮತ್ತೆ ಅಕ್ಕಿ ಹಾಲ್ಬಾಯಿ, ರಾಗಿಯದ್ದು ಹಾಲ್ಬಾಯಿ, ಹಾಗೆ ಕೂವೆ ಹುಡಿಯ ಮಣ್ಣಿ 3 ಹಾಕಿದ್ದೇವೆ. ಅದನ್ನು ನೋಡಿ, ಅದನ್ನು ಕೂಡ ಹೇಗಾಗ್ತದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಮಾಡಿ ನೋಡಿ. ಇದು ಇನ್ನೊಂದು ಗೋಧಿಯದ್ದು, ಗೋಧಿಯನ್ನ ಕಡ್ದು ಮಾಡಿದಂಥ ಹಾಲ್ಬಾಯಿ, ಇದನ್ನು ಕೂಡ ಟ್ರೈ ಮಾಡಿ.
ಇದು ಗ್ರಾಮ ರಾಜ್ಯದ ಬೆಲ್ಲ ಯೂಸ್ ಮಾಡಿದ್ದು, ಅದಕ್ಕೆ ಈ ಥರ ಒಳ್ಳೆ ಕಲರ್ ಬರ್ತದೆ. ನೀವು ಈ ಥರದ ಸ್ವೀಟ್ ಎಲ್ಲ ಮಾಡಬೇಕಾದ್ರೆ ಒಳ್ಳೆ ಕಲರ್ ಬೇಕು ಅಥವಾ ಒಳ್ಳೆ ಟೇಸ್ಟ್ ಬೇಕು, ಎರಡಕ್ಕೂ ನಿಮಗೆ ಒಂದು ಬೆಲ್ಲ ಯೂಸ್ ಮಾಡ್ಬೋದು. ಇದು ಗ್ರಾಮ ರಾಜ್ಯದಲ್ಲಿ ಸಿಗುವ ಬೆಲ್ಲ ಒಳ್ಳೆ ಕಲರು ಕೊಡ್ತದೆ, ಹಾಗೆ ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ತುಂಬ ಸಿಹಿ ಇರುವುದಿಲ್ಲ ಆ್ಯಕ್ಚುಲಿ. ಅದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು ಅಂತ ಅನ್ನಿಸ್ತದೆ, ಬಟ್ ಅದರ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಇವನ್ ನೀರು ಕುಡಿಬೇಕಾದ್ರೆ ನಾವು ಬೆಲ್ಲ ತಿಂತೇವೆ, ಆವಾಗಲೂ ಕೂಡ ಒಳ್ಳೆ ಟೇಸ್ಟ್ ಆಗ್ತದೆ ಆ ಬೆಲ್ಲ. ಈಗೊಂದು 10 ಮಿನಿಟ್ಸ್ ಆಯ್ತಲ್ವಾ ಕಾಯಿಸಿ.
ಸ್ವಲ್ಪ ತುಪ್ಪ ಹಾಕ್ಬೇಕೀಗ.
10 ಮಿನಿಟ್ಸ್ ಕಾಯಿಸಿ ಕಲರ್ ನೋಡಿ ತುಂಬ ಚೇಂಜ್ ಆಗಿದೆ. ಹಾಗೆ ಈ ಥರ ನಡುವಲ್ಲಿ ಗುಳ್ಳೆ ಗುಳ್ಳೆ ಬರ್ತಾ ಇರ್ತದೆ, ಕೈ ಬಿಡದೆ ಕಾಯಿಸ್ತಾ ಇರಬೇಕು. ಈಗ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದಾರೆ ಅಮ್ಮ.
ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ.
ಎಷ್ಟು ತುಪ್ಪ ಹಾಕಿದ್ದೀರಾ?
2 ಚಮಚ ಹಾಕಿದೆ ಈಗ, 2 ಸ್ಪೂನು.
ತುಪ್ಪ ಹಾಕಿದರೆ ಟೇಸ್ಟ್ ಬರ್ತದೆ.
ತುಪ್ಪ ಹಾಕದೆ ಮಾಡ್ಬೋದು. ನಾವು ಯಾವುದೇ ಹಾಲು ಬಾಯಿ ಮಾಡುವಾಗ ಸ್ವಲ್ಪ ತುಪ್ಪ ಸೇರಿಸಿಕೊಂಡು ಒಂದೊಳ್ಳೆ ಪರಿಮಳ ಬರ್ತದೆ ಅದು.
ಈಗ ನೋಡಿ ಒಳ್ಳೆ ಕಲರ್ ಬಂದಿದೆ. ಮತ್ತೆ 2 ಸ್ಪೂನ್ ತುಪ್ಪ ಹಾಕಿದ್ದೇವೆ. ಕುದೀತಾ ಇದೆ, ಇನ್ನು ಗಟ್ಟಿ ಆಗಲಿಲ್ಲ ಅಲ್ಲ, ನೋಡಿ ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಇದು.
ಹೌದು
ಅಕ್ಕಿ ಮತ್ತು ರಾಗಿ ಅಷ್ಟು ಬೇಗ ಆಗುದಿಲ್ಲ ಅಲ್ಲ.
ಹೌದೌದು, ಅದು ಅಷ್ಟು ಬೇಗ ಆಗುದಿಲ್ಲ, ಇದು ಸ್ವಲ್ಪ ಹೊತ್ತು ತಗೊಳ್ತದೆ.
ಒಳ್ಳೆ ಕಲರ್ ಬಂದಿದೆ, ಗಟ್ಟಿ ಆಗ್ತಾ ಇದೆ.
ತಳ ಬಿಡಲಿಕ್ಕೆ ಶುರುವಾಗಿದೆ, ಇದಾಗ್ತಾ ಬಂತು ನೋಡಿ.
ಆ ಥರ ಸೌಟಿಂದ ಬೀಳಬೇಕು.
ಹೌದು
ಇನ್ನು ಇದನ್ನೊಂದು ಪ್ಲೇಟಿಗೆ ಹಾಕೋದಲ್ವಾ?
ಹೌದು,
ಟ್ರೇಗೆ ತುಪ್ಪ ಹಾಕಿದ್ದು ಸ್ವಲ್ಪ.
ಅದು ಏಳಲಿಕ್ಕೆ ಸುಲಭ ಆಗ್ತದೆ, ಬೇಗ ಎದ್ದು ಬರ್ತದೆ ಅಂತ. ನೋಡಿ, ಇದು ತುಪ್ಪ ಸವರಿಕೊಂಡು ನಾನು ಸರಿ ಅದನ್ನು ಹೊಂದಿಸಲಿಕ್ಕೆ, ಅದು ಒಂದೇ ಇದರಲ್ಲಿ ಬರುವುದಿಲ್ಲ, ಬಿಸಿ ಅಲ್ವಾ.
ತಣಿಬೇಕು, ಒಂದು ಮುಕ್ಕಾಲು ಗಂಟೆ ಆದರೂ ತಣಿಬೇಕಿನ್ನು. ಇದು ಸ್ವಲ್ಪ ತಣಿದ ಮೇಲೆ ಆಮೇಲೆ ಅದನ್ನು ಇದು ಹಾಕಿ ತುಂಡು ಮಾಡಬೇಕು.
ಪೇಸ್ಟ್ ಮಾಡಿ.
ಸ್ವಲ್ಪ ತಣಿಯದ್ರೆ ತುಂಡು ಮಾಡಲಿಕ್ಕೆ ಬರುವುದಿಲ್ಲ, ತುಂಡಿಗೆ ಬರುವುದಿಲ್ಲ ಅಂತ. ಈಗ ಈಚೆ
ಇವಾಗ ಇದು ಫುಲ್ ತಣ್ಣದಿದೆ ಅಲ್ವಾ?
ನಾವು ಮಾಡಿದಂಥ ಗೋಧಿ ಹಾಲ್ಬಾಯಿ ಚೆನ್ನಾಗಿ ತಣಿದಿದೆ. ಈಗ ಪುಳ್ಳಿ ಕಟ್ ಮಾಡ್ತಾ ಇದ್ದಾನೆ. ಮಾಡು ಮಗ, ನಿಲ್ಲ ಮಗ ಒಂದಡಿ.
ಮಾಡ್ಲಿ ಮಾಡ್ಲಿ, ನೀನು ಹೇಳ್ತಾ ಇರು.
ಹಾ, ಈಗ ನೋಡಿ ಕಟ್ ಸರಿ ಪೀಸಿಗೆ ಬರ್ತಾ ಇದೆ ನೋಡಿ. ಒಂದರಿ ತರ ತೋರಿಸುತ್ತೆ ಮಗ.
ಏ, ಇದು ಬೇಡ.
ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಲ್ವಾ?
ಹಾ, ತುಂಬ ಸಾಫ್ಟ್ ಆಗಿದೆ ನೋಡಿ, ಹುಡಿ ಆಗೋದಿಲ್ಲ ನೋಡಿ.
ಅದನ್ನು ಹೀಗೆ ಒಂದ್ಸಲ ಅದುಮಿ ತೋರಿಸಿ.
ನಾನು ಪೀಸ ಇದರಲ್ಲಿ ತೋರಿಸ್ತೇನೆ.
ಓಕೆ,
ನೋಡಿ, ಇದು ಒಳ್ಳೆ ಸಾಫ್ಟ್ ಆಗಿದೆ.
ಗೋಧಿ ಮಣ್ಣಿ ಟೇಸ್ಟ್ ಮಾಡ್ತಾ ಇದ್ದಾನೆ. ಒಳ್ಳೇದಾಗಿದೆ. ಈ ಗೋಧಿ ಮಣ್ಣಿಗೆ ಬೆಲ್ಲ ಕೂಡ ಪರ್ಫೆಕ್ಟ್ ಆಗಿದೆ, ತುಪ್ಪ ಎಲ್ಲ ಕರೆಕ್ಟ್ ಆಗಿ ಬಂದಿದೆ. ಪೀಸ್ ಎಷ್ಟು ಕರೆಕ್ಟ್ ಆಗಿದೆ ನೋಡಿ,
ನಾನು ತಿಂತೆ, ತಿಂತೆ. ಕಟ್ ಮಾಡಿ, ಕಟ್ ಮಾಡಿ ನೀನು.
ಪೀಸ್ ಎಷ್ಟು ಕರೆಕ್ಟ್ ಆಗಿ ಬಂದಿದೆ. ಬಾಯಲ್ಲಿ ಹಾಕಿದಾಗ ಕರಗಿ ಹೋಗ್ತದೆ, ಅಷ್ಟು ಒಳ್ಳೇದಾಗಿದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಹೇಗಾಗಿದೆ ಅಂತ ಹೇಳಿ ನಮಗೆ.
ಹೇಗಾಗಿದೆ ಸರ್? ಚೆನ್ನಾಗಿದೆಯಾ?
ಸಾಕು ಸಾಕು.
ಚೆನ್ನಾಗಿದೆಯಾ? ನೀವು ತಿಂದ್ರಾ?
ಎಷ್ಟು ತುಪ್ಪ ಹಾಕಿದ್ದು ಇದಕ್ಕೆ?
ಒಂದು 4 ಚಮಚೆ ಹಾಕಿದ್ರು ಆಯ್ತು
ಹಾಕಿದರೆ ಪರಿಮಳ.
ಹೇಗಾಗಿದೆ ನೋಡಿ, ಒಳ್ಳೆ ಪೀಸ್ ಬಂದಿದೆ.
ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ ಗೋಧಿ ಮಣ್ಣಿ ಅಥವಾ ಗೋಧಿ ಹಾಲ್ಬಾಯಿ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಬೇರೆ ಹಾಲ್ಬಾಯಿ ವಿಡಿಯೋಸ್ ಎಲ್ಲ ಇದೆ, ಅದನ್ನ ನೋಡಿ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.